Indian Premier League season 17ರಲ್ಲಿ ಹೊಸ ಅಧ್ಯಾಯ ಶುರು ಮಾಡೋ ಕನಸಿನೊಂದಿಗೆ ಕಣಕ್ಕಿಳಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೊದಲ 4 ಪಂದ್ಯಗಳಲ್ಲಿ 3 ಮ್ಯಾಚ್ ಸೋತಿದೆ. ಈ 3 ಮ್ಯಾಚ್ಗಳಲ್ಲಿ 2 ಪಂದ್ಯಗಳನ್ನ ತವರಿನಲ್ಲೇ ಸೋತಿರೋದು ಅಚ್ಚರಿ. ಯಾಕಂದ್ರೆ ತವರು ಮೈದಾನದಲ್ಲಿ ಕಣಕ್ಕಿಳಿದಾಗ ಅಭಿಮಾನಿಗಳಿಂದ ಭರ್ಜರಿ ಬೆಂಬಲ ಸಿಗುತ್ತೆ. ಹೋಮ್ ಗ್ರೌಂಡ್ನಲ್ಲಿ ಆಡಿದ ಹೆಚ್ಚಿನ ಅನುಭವ ಕೂಡ ಇರುತ್ತೆ. ಇಷ್ಟಾದ್ರೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಹಾಗೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ RCB ಹೀನಾಯವಾಗಿ ಸೋತಿದೆ. RCB ತಂಡ ತನ್ನ ಮುಂದಿನ ಪಂದ್ಯವನ್ನ ಏಪ್ರಿಲ್ 6ಕ್ಕೆ ಆಡುತ್ತೆ. ಈ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ತಂಡದ ತವರು ಮೈದಾನ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ನಡೆಯುತ್ತೆ. RCB ತನ್ನ ಮುಂದಿನ 5 ಪಂದ್ಯಗಳಲ್ಲಿ 4 ಪಂದ್ಯಗಳನ್ನ ಎದುರಾಳಿಯ ಹೋಮ್ ಗ್ರೌಂಡ್ನಲ್ಲಿ ಆಡಬೇಕು. RCB ತಂಡದ ಮುಂದಿನ 5 ಪಂದ್ಯಗಳ ವೇಳಾಪಟ್ಟಿ ಹೀಗಿದೆ. ಏಪ್ರಿಲ್ 6ನೇ ತಾರೀಕು ಜೈಪುರದಲ್ಲಿ ನಡೆಯಲಿರೋ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮುಖಾಮುಖಿಯಾಗುತ್ತೆ. ಇನ್ನು ಏಪ್ರಿಲ್ 11ನೇ ತಾರೀಕು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ RCB versus Mumbai Indians ಪಂದ್ಯ ನಡೆಯುತ್ತೆ. ಏಪ್ರಿಲ್ 15ನೇ ತಾರೀಕು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿರೋ ಪಂದ್ಯದಲ್ಲಿ RCB ಸನ್ರೈಸರ್ಸ್ ವಿರುದ್ಧ ಸೆಣಸಾಟ ನಡೆಸುತ್ತೆ. ಇನ್ನು ಏಪ್ರಿಲ್ 21ನೇ ತಾರೀಕು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆಯೋ ಪಂದ್ಯದಲ್ಲಿ KKR versus RCB ಕಣಕ್ಕಿಳಿತಾ ಇವೆ. ಏಪ್ರಿಲ್ 25ಕ್ಕೆ RCB ಹಾಗೆ SRH ತಂಡಗಳು ಮುಖಾಮುಖಿಯಾಗಲಿದ್ದು, ಈ ಪಂದ್ಯ ಹೈದರಾಬಾದ್ನ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಅಂದ್ರೆ ಇಲ್ಲಿ ಮುಂದಿನ 5 ಪಂದ್ಯಗಳಲ್ಲಿ RCB ತವರಿನಲ್ಲಿ ಆಡಲಿರೋದು ಕೇವಲ ಒಂದೇ ಒಂದು ಪಂದ್ಯವನ್ನ ಮಾತ್ರ. ಉಳಿದ 4 ಮ್ಯಾಚ್ಗಳನ್ನ ಎದುರಾಳಿ ತಂಡಗಳ ಹೋಮ್ ಗ್ರೌಂಡ್ನಲ್ಲಿ ಆಡಬೇಕು. ಈಗಾಗಲೇ 4 ಪಂದ್ಯಗಳನ್ನ ಆಡಿರೋ RCBಗೆ ಮುಂದಿನ 5 ಪಂದ್ಯಗಳು ಬಹಳ ಮುಖ್ಯ. ಈ ಪಂದ್ಯಗಳಲ್ಲಿ ಸೋಲನ್ನ ಅನುಭವಿಸಿದ್ರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಅವಕಾಶ ಕಳೆದುಕೊಳ್ಳಬಹುದು. ಹೀಗಾಗಿ ಎದುರಾಳಿಗಳ ಹೋಮ್ ಗ್ರೌಂಡ್ನಲ್ಲಿ ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ RCB.